ಅತಿಯಾದರೆ ಅಮೃತವು ವಿಷವಾಗುತ್ತೆ ಅನ್ನೋ ಮಾತಿದೆ. ಇದು ಇಂದಿನ ಆಹಾರ ಪದ್ಧತಿಗೆ ಸರಿಯಾಗಿ ಹೊಂದುತ್ತದೆ. ಅತಿಯಾದ ಆಹಾರದ ಲಭ್ಯವಾಗುವಿಕೆ ನಮ್ಮ ಜೀರ್ಣಕ್ರಿಯೆಯನ್ನ ಹಾಳು ಮಾಡ್ತಾ ಇರೋದು ಮಾತ್ರವಲ್ಲ, ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತಿದೆ. ಅದರಲ್ಲೂ ಆಹಾರದ ಅಂದವನ್ನು ಹೆಚ್ಚಿಸಲು ಹಾಗೂ ಸ್ವಾದ ಹೆಚ್ಚಿಸಲು ಬಳಸುವ ಕೆಂಪು ಮೆಣಸಿನ ಪುಡಿ ಕೂಡ ನಮ್ಮ ಆರೋಗ್ಯಕ್ಕೆ ಮಾರಕವಾಗಬಲ್ಲದು. ಮಾತ್ರವಲ್ಲ, ಆಹಾರವೇ ವಿಷವಾಗುವಂತೆ ಮಾಡುವ ಶಕ್ತಿಯೂ ಈ ಕೆಂಪು ಮೆಣಸಿನ ಪುಡಿಗಿದೆ. ಹೀಗಾಗಿ ಸಾಕಷ್ಟು ಆರೋಗ್ಯ ಲಾಭ ಹೊಂದಿರುವ ಈ ಮೆಣಸಿನ ಪುಡಿಯನ್ನ ಹಿತ ಹಾಗೂ ಮಿತವಾಗಿ ಬಳಸೋದ್ರಲ್ಲೇ ಜಾಣತನವಿದೆ. ಪ್ರತಿನಿತ್ಯ ಮನೆ, ಕ್ಯಾಂಟೀನ್, ರೆಸ್ಟೋರೆಂಟ್ ಹೀಗೆ ಎಲ್ಲಾ ಕಡೆಗಳಲ್ಲೂ ಆಹಾರದ ಅಂದ, ಬಣ್ಣ ಹಾಗೂ ರುಚಿ ಹೆಚ್ಚಿಸಲು ಮೆಣಸಿನ ಪುಡಿಯನ್ನ ಬಳಸಲಾಗುತ್ತೆ. ಮೆಣಸಿನ ಪುಡಿಯನ್ನ ಕರಿ, ಪನ್ನೀರ್, ದಾಲ್ ಅಥವಾ ಯಾವುದೇ ಇತರ ಪಾಕವಿಧಾನಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತೆ. ಆದರೆ ರುಚಿ ಹಲವಾರು ಪಟ್ಟು ಹೆಚ್ಚಿದ್ರೂ ಸಹ ಹೆಚ್ಚಿನ ಆರೋಗ್ಯ ತಜ್ಞರ ಪ್ರಕಾರ ಕೆಂಪು ಮೆಣಸಿನ ಪುಡಿ ಮಿತವಾಗಿ ಬಳಸಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲದಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಕೆಂಪು ಮೆಣಸಿನಕಾಯಿಯನ್ನ ಸೇವಿಸಿದ್ರೆ ಅವನು ಅನೇಕ ರೀತಿಯ ತೊಂದರೆಯನ್ನ ಅನುಭವಿಸಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಮೆಣಸಿನ ಪುಡಿಯನ್ನ ಜಾಸ್ತಿ ಬಳಸಿದ್ರೆ ಏನಾಗತ್ತೆ ಅನ್ನೋದನ್ನ ನೋಡೋದಾದ್ರೆ, ಕೆಂಪು ಮೆಣಸಿನ ಪುಡಿಯಲ್ಲಿ ಒಳಗೊಂಡಿರುವ ಕಟುವಾದ ಪದಾರ್ಥಗಳು ಜಠರ ದುರಿತವನ್ನ ಉಲ್ಬಣಗೊಳಿಸಬಹುದು ಮತ್ತು ಜೀರ್ಣಕಾರಿ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಅಲ್ಲದೆ ಅತಿಯಾದ ಕೆಂಪು ಮೆಣಸಿನ ಪುಡಿಯನ್ನ ಸೇವಿಸೋದ್ರಿಂದ ಹೊಟ್ಟೆಯ ಕಿರಿಕಿರಿ, ಗ್ಯಾಸ್ ಮತ್ತು ಆಸಿಡಿಟಿ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಅಲ್ಲದೆ ಅತಿಯಾದ ಕೆಂಪು ಮೆಣಸಿನಕಾಯಿಯನ್ನ ಸೇವಿಸೋದ್ರಿಂದ ಪಿತ್ತದ ಸಮಸ್ಯೆ ಕಾಣಿಸಿಕೊಳ್ಳೋ ಸಾಧ್ಯತೆ ಇದ್ದು, ಇದರಿಂದ ವಾಂತಿ ಮತ್ತು ಹೊಟ್ಟೆ ಹುಣ್ಣು ಉಂಟಾಗುತ್ತೆ. ಇನ್ನು ಕೆಲವರಿಗೆ ಮೆಣಸಿನಕಾಯಿ ಅಲರ್ಜಿ ಸಮಸ್ಯೆ ಇರುತ್ತೆ. ಇದರ ಅರಿವಿಲ್ಲದೆ ಕೆಂಪು ಮೆಣಸಿನ ಪುಡಿ ತಿನ್ನೋದ್ರಿಂದ ಇದು ಚರ್ಮದ ದದ್ದುಗಳಿಗೆ ಕಾರಣವಾಗಬಹುದು. ಕೇವಲ ಚರ್ಮದ ದದ್ದುಗಳು ಮಾತ್ರವಲ್ಲ, ಕೆಂಪು ಮೆಣಸಿನ ಪುಡಿಯನ್ನ ಸೇವಿಸೋದ್ರಿಂದ ರಿಂಗ್ವರ್ಮ್ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಆದ್ರಿಂದ ಎಚ್ಚರಿಕೆಯಿಂದ ಸೇವಿಸಿ, ಇಲ್ಲದಿದ್ರೆ ರಿಂಗ್ವರ್ಮ್ನಿಂದ ನೀವು ಮುಜುಗರ ಅನುಭವಿಸಬೇಕಾಗತ್ತೆ. ಕೆಂಪು ಮೆಣಸಿನ ಪುಡಿಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸೋದ್ರಿಂದ ಹೃದಯ ಸಂಬಂಧಿ ಸಮಸ್ಯೆಗಳಾದ ಅಧಿಕ ರಕ್ತದೊತ್ತಡ ಮತ್ತು ತ್ವರಿತ ಹೃದಯ ಬಡಿತವನ್ನ ಹೆಚ್ಚಿಸಬಹುದು. ಅಲ್ಲದೆ ಡಿಹೈಡ್ರೇಷನ್ ಸಮಸ್ಯೆಗಳು ಕಾಣಿಸಬಹುದು. ಅಲ್ಲದೆ ಅತಿಯಾದ ಕೆಂಪು ಮೆಣಸಿನ ಪುಡಿಯನ್ನ ಸೇವಿಸೋದ್ರಿಂದ ಮೂತ್ರಪಿಂಡದ ತೊಂದರೆಗಳು ಹೆಚ್ಚಾಗಬಹುದು. ವಿಶೇಷವಾಗಿ ಈಗಾಗಲೇ ಮೂತ್ರಪಿಂಡ ಕಾಯಿಲೆಯಿಂದ ಬಳಲ್ತಾ ಇರುವವರಲ್ಲಿ ಸಮಸ್ಯೆಯ ಒತ್ತಡ ಹೆಚ್ಚು. ಕಿಡ್ನಿ ಸ್ಟೋನ್ ಕೂಡ ನಿಮ್ಮನ್ನ ಬಾಧಿಸಬಹುದು. ಕೇವಲ ಸಾಮಾನ್ಯರಿಗೆ ಮಾತ್ರವಲ್ಲ, ಗರ್ಭಾವಸ್ಥೆಯಲ್ಲಿರುವ ಹೆಣ್ಣು ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಕೆಂಪು ಮೆಣಸಿನ ಪುಡಿಯನ್ನ ಸೇವಿಸೋದ್ರಿಂದ ಗರ್ಭಿಣಿ ಮಹಿಳೆಯರಿಗೆ ಹೊಟ್ಟೆಯ ಕಿರಿಕಿರಿ, ಆಮ್ಲೀಯತೆ ಅಥವಾ ಹೊಟ್ಟೆ ನೋವು ಉಂಟಾಗುತ್ತೆ. ಕೆಂಪು ಮೆಣಸಿನ ಪುಡಿಯ ಅತಿಯಾದ ಸೇವನೆಯು ರಾತ್ರಿಯಲ್ಲಿ ನಿದ್ರಾಹೀನತೆಯ ಸಮಸ್ಯೆಯನ್ನು ಉಂಟು ಮಾಡಬಹುದು. ನಿದ್ರೆಯಲ್ಲಿ ಯಾವುದೇ ಅಡಚಣೆ ಉಂಟಾದರೆ ಮರುದಿನ ನೀವು ಆಲಸ್ಯವನ್ನ ಅನುಭವಿಸಲು ಪ್ರಾರಂಭಿಸ್ತೀರಿ. ಕೆಲವರು ಕೆಂಪು ಮೆಣಸಿನ ಪುಡಿಯನ್ನ ಮಿತಿಗಿಂತ ಹೆಚ್ಚು ಸೇವಿಸ್ತಾರೆ. ಇದು ಉಬ್ಬಸ ಅಥವಾ ಮೂಗಿನಲ್ಲಿ ತುರಿಕೆಯಂತಹ ಉಸಿರಾಟದ ತೊಂದರೆಗಳನ್ನ ಉಂಟು ಮಾಡಬಹುದು. ಇವೆಲ್ಲ ಸಮಸ್ಯೆಗೆ ಮೂಲ ಕಾರಣ ಕೆಂಪು ಮೆಣಸಿನಕಾಯಿ ಪುಡಿ ಮಾಡುವ ವೇಳೆ ಅದಕ್ಕೆ ತೂಕ ಹೆಚ್ಚಿಸುವ ಉದ್ದೇಶದಿಂದ ಕೆಮಿಕಲ್ಸ್ ಹಾಗೂ ಇತರ ಪುಡಿಗಳನ್ನ ಬಳಸಲಾಗುತ್ತೆ.
ಇದರಿಂದ ಕೆಂಪು ಮೆಣಸಿನಕಾಯಿ ಪುಡಿ ಕಲುಷಿತಗೊಳ್ಳುತ್ತೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಕೆಂಪು ಮೆಣಸಿನಕಾಯಿ ಪುಡಿ ತಯಾರಿಸಲು ಬಳಸುವ ಕೆಮಿಕಲ್ಸ್ಗಳು ಮನುಷ್ಯರ ಶ್ವಾಸಕೋಶದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಹಾಗಂದ ಮಾತ್ರಕ್ಕೆ ಕೆಂಪು ಮೆಣಸಿನಕಾಯಿ ಆರೋಗ್ಯಕ್ಕೆ ಮಾರಕ ಎಂದರ್ಥವಲ್ಲ, ಅದರಿಂದ ಆರೋಗ್ಯಕರ ಲಾಭಗಳು ಇದೆ. ಹಾಗಿದ್ರೆ ಮೆಣಸಿನಕಾಯಿಯ ಆರೋಗ್ಯಕಾರಿ ಪ್ರಯೋಜನಗಳೇನು ಅನ್ನೋದನ್ನ ನೋಡುವುದಾದ್ರೆ, ಕೆಂಪು ಮೆಣಸು ಸರಿಯಾದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಲಾಲ್ ಮಿರ್ಚಿ ಜೀರ್ಣಕ್ರಿಯೆಯ ಪ್ರಕ್ರಿಯೆಯನ್ನ ವೇಗಗೊಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಇದು ಗ್ಯಾಸ್ಟ್ರಿಕ್ ಜ್ಯೂಸ್ ಸ್ರವಿಸುವಿಕೆಯ ಪ್ರಕ್ರಿಯೆಯನ್ನ ಸಾಕಷ್ಟು ಪ್ರಮಾಣದಲ್ಲಿ ಪೂರೈಸುವ ಮೂಲಕ ಮಲಬದ್ಧತೆಯಿಂದ ನಿಮ್ಮನ್ನ ರಕ್ಷಿಸುತ್ತದೆ. ಮೆಣಸಿನಲ್ಲಿರುವ ಆರೋಗ್ಯಕರ ಅಂಶವು ಹಾನಿಕಾರಕ ಕರುಳಿನ ಬ್ಯಾಕ್ಟೀರಿಯಾವನ್ನ ಕಡಿಮೆ ಮಾಡುವ ಮೂಲಕ ನಿಮ್ಮ ಕರುಳನ್ನ ಆರೋಗ್ಯಕರವಾಗಿರಿಸುತ್ತೆ. ಹೀಗಾಗಿ ಅನಿಲದ ರಚನೆ ಅಥವಾ ಆಮ್ಲೀಯತೆಯನ್ನ ಅನುಭವಿಸಲು ಬಿಡುವುದಿಲ್ಲ. ಕೆಂಪು ಮೆಣಸಿನಕಾಯಿಯಲ್ಲಿ ಹೆಚ್ಚಿನ ಪ್ರಮಾಣದ ಪೊಟ್ಯಾಷಿಯಂ ಇದೆ. ಇದು ರಕ್ತನಾಳಗಳನ್ನ ವಿಶ್ರಾಂತಿ ಮಾಡಲು ಸಹಾಯ ಮಾಡುತ್ತೆ. ಅವು ಕ್ಯಾಪ್ಸೈಸಿನ್ ಎನ್ನುವಂಥ ನಿರ್ದಿಷ್ಟ ಘಟಕವನ್ನ ಹೊಂದಿರುತ್ತವೆ. ಕೆಂಪು ಮೆಣಸಿನಕಾಯಿಯನ್ನ ಬಾಯಿಯಲ್ಲಿ ತುಂಬಿಕೊಂಡ ನಂತರ ನಿಮಗೆ ಬಿಸಿಯಾದ ಅನುಭವ ಉಂಟಾಗುತ್ತೆ. ಮೆಣಸು ವಾಸಿಡಿಲೇಟರ್ಗಳ ಬಿಡುಗಡೆಯನ್ನ ಉತ್ತೇಜಿಸುವ ಮೂಲಕ ರಕ್ತದೊತ್ತಡವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಹೀಗಾಗಿ ರಕ್ತ ಪರಿಚಲನೆ ಸುಧಾರಿಸುತ್ತೆ ಮತ್ತು ನಿಮ್ಮ ಹೃದಯವನ್ನ ಆರೋಗ್ಯಕರವಾಗಿರಿಸುತ್ತೆ. ಕೆಂಪು ಮೆಣಸಿನಕಾಯಿಯ ಸಕ್ರಿಯ ಅಂಶವೆಂದರೆ ಕ್ಯಾಪ್ಸೈಸಿನ್. ಇದು ಉರಿಯೂತದ ಗುಣಲಕ್ಷಣಗಳನ್ನ ಹೊಂದಿದೆ. ನೀವು ಸ್ನಾಯು ಅಥವಾ ಕೀಲು ನೋವು ಹೊಂದಿದ್ರೆ ನಂತರ ಕೆಂಪು ಮೆಣಸಿನಕಾಯಿಯನ್ನ ಸೇವಿಸಿ. ಇದು ನೋವು ಮತ್ತು ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಕೆಂಪು ಮೆಣಸಿನಕಾಯಿ ಹಸಿವನ್ನ ಕಡಿಮೆ ಮಾಡುತ್ತೆ ಮತ್ತು ದೇಹದ ಚಯಾಪಚಯ ದರವನ್ನ ಹೆಚ್ಚಿಸುವ ಮೂಲಕ ದೇಹದ ಹೆಚ್ಚುವರಿ ಕೊಬ್ಬನ್ನ ಸುಡುತ್ತೆ. ಇದು ಹಠಾತ್ ಹಸಿವಿನ ನೋವನ್ನ ಸಹ ನಿಗ್ರಹಿಸುತ್ತೆ. ಆದ್ದರಿಂದ ನೀವು ತೂಕ ಇಳಿಸಿಕೊಳ್ಳಲು ಸಿದ್ಧರಿದ್ರೆ ನಿಮ್ಮ ದೈನಂದಿನ ಆಹಾರದಲ್ಲಿ ಕೆಂಪು ಮೆಣಸಿನ ಪುಡಿಯನ್ನ ಸೇರಿಸಿಕೊಳ್ಳಬಹುದು. ಆದರೆ ಎಲ್ಲವೂ ಇತಿಮಿತಿಯಲ್ಲಿದ್ರೆ ಆರೋಗ್ಯ ವೃದ್ಧಿಯಾಗಲು ಸಾಧ್ಯ. ಇದಕ್ಕೆ ಮೆಣಸಿನಕಾಯಿ ಕೂಡ ಹೊರತಲ್ಲ. ಹೀಗಾಗಿ ಆರೋಗ್ಯಕ್ಕೆ ಪೂರಕವಾದಷ್ಟೇ ಮೆಣಸಿನಕಾಯಿ ಬಳಸಿ ಸಮಸ್ಯೆಗಳಿಂದ ಮುಕ್ತಿ ಪಡೆಯಿರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಡ್ತಾ ಇರಿ real Bengaluru.